ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಕೊಪ್ಪದ ಒಬ್ಬರು ಖ್ಯಾತ ಹೋಟೆಲ್ ಉದ್ಯಮಿ ನಮ್ಮ ಜೊತೆ ಇದ್ದಾರೆ. ಕಳೆದ 3 ತಲೆಮಾರುಗಳಿಂದ, ಅಂದಾಜು ಸರಿಸುಮಾರು 68 ವರ್ಷಗಳಿಂದ ಕೊಪ್ಪದಲ್ಲಿ ಒಬ್ಬ ಯಶಸ್ವಿ ಹೋಟೆಲ್ ಉದ್ಯಮಿಯಾಗಿ ಗುರುತಿಸಿಕೊಂಡಿರುವಂತವರು. ಏನು ತಂದೆಯಿಂದ ಪ್ರಾರಂಭವಾಗಿ ನಂತರ ಇವರು ಕೂಡ ಹೋಟೆಲ್ ಉದ್ಯಮದಲ್ಲಿ ಯಶಸ್ಸಾಗಿ ನಂತರ ಇವರ ಮಗ ಕೂಡ ಹೋಟೆಲ್ನ ಉದ್ಯಮದಲ್ಲಿ ಈಗ ತೊಡಗಿಸಿಕೊಂಡಿರುವಂತದ್ದು. 68 ವರ್ಷಗಳಿಂದ 3 ತಲೆಮಾರಿನವರು ಸತತವಾಗಿ ಯಶಸ್ಸಿನ ಮೂಲಕ ಹೋಟೆಲ್ ಉದ್ಯಮದ ಯಶಸ್ಸನ್ನ ಕಂಡಂತವರು. ಹಾಗೆ ರಾಜಕೀಯದಲ್ಲೂ ಕೂಡ ಗುರುತಿಸಿಕೊಂಡು ಜೆಡಿಎಸ್ ಪಕ್ಷದ ಜಿಲ್ಲಾ ಚಿಕ್ಕಮಗಳೂರು ಜಿಲ್ಲಾ ಜೆಡಿಎಸ್ ನ ಪ್ರಸ್ತುತ ಉಪಾಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇವರ ಒಂದು ಹೋಟೆಲ್ಗೆ ಪ್ರಮುಖವಾಗಿ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ ಕುಮಾರಸ್ವಾಮಿ ಅವರಾಗಿರ್ಬೋದು, ದೇವರಾಜ್ ಅರಸು ಅವರು ಕೂಡ ಇವರ ಹೋಟೆಲ್ಗೆ ಭೇಟಿ ನೀಡಿ, ಅದು ಸೇರಿದಂತೆ ಬೇರೆ ಬೇರೆ ಸೆಲೆಬ್ರಿಟಿಗಳು ಜೊತೆಗೆ ರಾಜಕಾರಣಿಗಳು ಕೂಡ ಇವರ ಹೋಟೆಲ್ಗೆ ಆಗಮಿಸಿ ಇವರ ಹೋಟೆಲ್ನಲ್ಲಿ ಸಿಗುವಂತಹ ಅತ್ಯಂತ ರುಚಿಕರವಾದ ಖಾದ್ಯಗಳನ್ನ ಕೂಡ ಸೇವಿಸಿರುವಂತದ್ದು. ಇದರ ಕುರಿತಾಗಿ ಮಾತನಾಡಲು, ಅವರ ಹೋಟೆಲ್ ಉದ್ಯಮದ ಯಶಸ್ಸಾಗಿರ್ಬೋದು, ಅವರ ರಾಜಕೀಯ ಜೀವನ ಎಲ್ಲ ವಿಚಾರಗಳ ಕುರಿತಾಗಿ ಮಾತನಾಡಲು ಕೊಪ್ಪದ ಅತ್ಯಂತ ಯಶಸ್ವಿ ಹೋಟೆಲ್ ಉದ್ಯಮಿಯಾಗಿರುವಂತಹ ಬದ್ರಿಯಾ ಮೊಹಮ್ಮದ್ ನಮ್ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಸರ್, ಮೊದಲನೇದಾಗಿ ಬದ್ರಿಯಾ ಹೋಟೆಲ್, ಕೊಪ್ಪದ ಒಂದು ಹೋಟೆಲ್ ಅಂತ ಬಂದಾಗ ಮೊದಲು ನೆನಪಾಗುವಂಥದ್ದು ಬದ್ರಿಯಾ ಹೋಟೆಲ್. ಅದು ನಾನ್ ವೆಜ್ಗೆ ಹೆಚ್ಚಿನ ಒಂದು ಸ್ಪೆಷಲ್ ಆಗಿರುವಂತದ್ದು.
ಹೌದು.
ನಿಮ್ಮ ಒಂದು ಬದ್ರಿಯಾ ಹೋಟೆಲ್ ಕುರಿತಾಗಿ ಮೊದಲನೇದಾಗಿ ಏನ್ ಹೇಳಕ್ ಬಯಸ್ತೀರಾ?
ನಮ್ಮ ತಂದೆಯವರು ಬಸ್ರಿಕಟ್ಟೆಯಿಂದ ಇಲ್ಲಿಗೆ ಕೊಪ್ಪಕ್ಕೆ ಬಂದರು. ಕೊಪ್ಪಕ್ಕೆ ಬಂದು ಇಲ್ಲಿ ಸುಭಾಷ್ ರೋಡಲ್ಲಿ ತುತ್ತ ತುದಿಯಲ್ಲಿ ಒಂದು ಜಾಗ ಇತ್ತು. ಅಲ್ಲಿ ನಾವು ಮುಂಚೆ ಫಸ್ಟಿಗೆ ಬದ್ರಿಯಾ ಹೋಟೆಲ್ ಪ್ರಾರಂಭ ಮಾಡಿದ್ವಿ. ಅಲ್ಲಿಂದ ಮತ್ತೆ ನಾವು ಬೇರೆ ಒಂದು ಜಾಗಕ್ಕೆ ಶಿಫ್ಟ್ ಆಗಿ ಈಗ ನಾವು ಮುಖ್ಯ ರಸ್ತೆ ಇರುವಂಥ ಇದೇ ಬಿಲ್ಡಿಂಗ್ಗೆ ನಾವು ಶಿಫ್ಟ್ ಆಗಿ ಸುಮಾರು 45ರಿಂದ 50 ವರ್ಷ ಅಲ್ಲಿ ಆಯಿತು.
ಓಕೆ, ಅಂದ್ರೆ ಸತತವಾಗಿ ಒಂದು 68 ವರ್ಷಗಳಿಂದ ನೀವು ಬದ್ರಿಯಾ ಹೋಟೆಲ್ ನಡೆಸ್ತಾ ಇರುವಂತದ್ದು ಹೇಗೆ ಅನಿಸ್ತಾ ಇದೆ?
ಒಂದೇ ಹೋಟೆಲ್. ಅದನ್ನು ನಡೆಸ್ತಾನೇ ಇದೀವಿ ನಾವು. ನಮ್ಮ ತಂದೆಯವರು, ನಮ್ಮ ಅಣ್ಣವರು, ಅಣ್ಣವರಿಂದ ನಾವು ಈಗ ನಡೆಸ್ತಾನೇ ಬರ್ತಾನೆ ಇದೀವಿ ನಾವು.
ಓಕೆ, ನಾನು ಪ್ರಾರಂಭದ ಹಂತದಲ್ಲಿ ಹೇಳಿದೆ, 3 ತಲೆಮಾರಿನವರು ನಡೆಸ್ತಾ ಇರುವಂತಹ ಹೋಟೆಲ್ ಹೇಗನ್ಸುತ್ತೆ ಸರ್ ನಿಮ್ಗೆ?
ನಮಗೆ ಭಾರಿ ಖುಷಿ ಅಂತದೆ. ನಮಗೆ ಇಲ್ಲಿ ಕೊಪ್ಪದ ಎಲ್ಲ ಜನರು ನಮಗೆ ಬಹಳ ಚೆನ್ನಾಗಿದ್ದಾರೆ. ನಮ್ಮ ಹೋಟ್ಲಿಗೆ ಎಲ್ಲ ಭಾರಿ ಖುಷಿ ಖುಷಿಯಲ್ಲಿ ಬರ್ತಾರೆ, ಊಟ ಮಾಡ್ತಾರೆ, ಹೋಗ್ತಾರೆ. ಅದರಲ್ಲೂ ನಾನು ನೆನೆಸ್ಕೊಳ್ಬೇಕಾಗ್ತದೆ ಅಂತ ಹೇಳಿದ್ರೆ, ತಮ್ಮಯ್ಯ ನಾಯಕರು ಅಂತ ಹೇಳಿ PW contractor ಅವರು ಇದ್ರು. ಅವರು ಒಂದು ದಿವಸನೂ ನಮ್ಮ ಹೋಟ್ಲಲ್ಲಿ ಊಟ ಮಾಡದೇ ಇರಲಿಲ್ಲ ಮಧ್ಯಾಹ್ನ. ಅದು ಒಂದೇ ಒಂದು ದಿನ ಊಟ ಮಾಡದೆ ಇರಲಿ, ಹಬ್ಬ ಇರಲಿ ಏನೇ ಇರಲಿ ಅವ್ರು ನಮ್ಮಲ್ಲೇ ಊಟ. ಅದೇ ರೀತಿ ಅಕ್ಕಿ ರಾಮೇಗೌಡರು ಅಂತ ಇದ್ರು. ನಮ್ಮ ಹೋಟ್ಲಿಗೆ ಆಗಿನ ಕಾಲದಲ್ಲಿ ಅಕ್ಕಿ ಈಗಿನ ತರ ಎಲ್ಲ ಮೂಟೆ ಶಿವಮೊಗ್ಗದಿಂದ ಅಲ್ಲಿಂದ ಇಲ್ಲಿಂದೆಲ್ಲ ಬರ್ತಿರ್ಲಿಲ್ಲ. ಇಲ್ಲೇ ಬೆಳೆದ ಅಕ್ಕಿ, ಅದರಲ್ಲಿ ಸೋನಾ ಮಸೂರಿ ಅಕ್ಕಿ ಅಂತ ಹೇಳಿ ಅವ್ರು ನಮಗೋಸ್ಕರವಾಗಿ ತೆಗೆದು ಮಿಲ್ಲಲ್ಲಿ ಇಡ್ತಾ ಇದ್ರು. ವಾರಕ್ಕೆ 2 ಮೂಟೆ, 3 ಮೂಟೆ, 2 ಮೂಟೆ, 3 ಮೂಟೆ ಅಕ್ಕಿ ಅಕ್ಕಿ ರಾಮೇಗೌಡರು ಕೊಡ್ತಾ ಇದ್ರು. ಅವ್ರು ಸಹ ಅದೇ ರೀತಿ ಒಂದೇ ಒಂದು ದಿನ ಅವರು ನಮ್ಮ ಹೋಟ್ಲಲ್ಲಿ ಊಟ ತಪ್ಪಿಸಿದ್ದಿಲ್ಲ ಮಧ್ಯಾಹ್ನದ್ದು. ಸಾಯಂಕಾಲ ಇರಲಿಲ್ಲ, ಮಧ್ಯಾಹ್ನದ ಊಟ ನಮ್ಮಲ್ಲೇ. ಅವರೆಲ್ಲ ವಿಶ್ವಾಸದಿಂದ ನಮ್ಮ ಹೋಟ್ಲು ಭಾರಿ ಇದಾಗಿದೆ, ಇಂಪ್ರೂವ್ಮೆಂಟ್ ಆಗಿದೆ.
ಅಂದ್ರೆ ನೀವೀಗ ಪ್ರಾರಂಭಿಕ ಅಂತ ಹೇಳಿದ್ರಿ, ನೀವು ಬಸ್ರಿಕಟ್ಟೆಯಿಂದ ಕೊಪ್ಪಕ್ಕೆ ಬಂದಂತ.
ಹೌದು.
ನೀವು ಪ್ರಾರಂಭಿಕವಾಗಿ ನಿಮ್ಮ ತಂದೆಯವರು ಹೋಟೆಲ್ ಪ್ರಾರಂಭ ಮಾಡಿದಾಗ ಹೇಗಿತ್ತು ಸರ್? ಆ ಒಂದು ಹೋಟೆಲ್ ನ ಬೆಳೆಸುವ ನಿಟ್ಟಿನಲ್ಲಿ ಅವ್ರು ಯಾವ ರೀತಿಯಾದ ಕಷ್ಟ ಆಯ್ತು ಆ ಒಂದು ಸಂದರ್ಭದಲ್ಲಿ?
ಅವಾಗ ಅಂತ ಹೇಳಿದ್ರೆ ಈ ರೀತಿ ಸಾಮಾನೆಲ್ಲ ಹಗ್ಗ ಅವಾಗ. ಅವಾಗ ಇಷ್ಟು ದೊಡ್ಡದಿರ್ಲಿಲ್ಲ ಕೊಪ್ಪ. ಕೊಪ್ಪ ಅಂದ್ರೆ ಸಣ್ಣ ಊರು. ಅವಾಗ ಏನಂತ ಹೇಳಿದ್ರೆ ನಾವೆಲ್ಲ ಸಣ್ಣ ಸಣ್ಣ ಮಕ್ಕಳು, ನಮ್ಮನ್ನು ಸಾಕ್ಬೇಕು, ಅವರು ಹೋಟ್ಲು ನಡೆಸ್ಬೇಕು. ಅವಾಗ ಒಂದ್ ಸ್ವಲ್ಪ ಕಷ್ಟನೇ ಇತ್ತು. ಬರ್ತಾ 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 ಊರು ದೊಡ್ಡದಾಯ್ತು, ವ್ಯಾಪಾರನೂ ಜಾಸ್ತಿ ಆಯ್ತು. ಎಲ್ಲ ರೇಟು ನಮ್ದು ಸುಮಾರು 65 ವರ್ಷದ ಹಿಂದಿನ ಒಂದು ಹೋಟ್ಲಲ್ಲಿ ಬೋರ್ಡ್ ಇದೆ, ನಮ್ಮ ತಂದೆಯವರೇ ಬರ್ಸಿದ್ದು. ಆಗಿನ ಕಾಲದಲ್ಲಿ 1 ರೂಪಾಯಿ 50 ಪೈಸೆ ಬಿರಿಯಾನಿ.
ಆಗಿನ ಕಾಲದಲ್ಲಿ.
ಆ 1 ರೂಪಾಯಿ 50 ಪೈಸೆ ಬಿರಿಯಾನಿ ಕೊಟ್ಟು ಊಟ ಮಾಡ್ಲಿಕ್ಕೆ ಯಾರಿಗೂ ಆಗೋದಿಲ್ಲ, ಕಷ್ಟ. ದೊಡ್ಡ ಶ್ರೀಮಂತ ಮಾತ್ರ ಬಂದು ಊಟ ಮಾಡ್ಬೇಕು. ಬಾಕಿ ಎಲ್ಲ ಊಟ ಎಲ್ಲ 40 ಪೈಸೆ, 50 ಪೈಸೆ, 30 ಪೈಸೆ, 20 ಪೈಸೆ ಹಾಗೆ.
ಈ 20 ಪೈಸೆ 10 ಪೈಸೆಯಿಂದ ಶುರುವಾದಂತ ಒಂದು ಉದ್ಯಮ ಇಂದು ಒಂದು ಬೃಹತ್ ಆಕಾರದಲ್ಲಿ ಕೊಪ್ಪದಲ್ಲಿ ಬೆಳೆದು ನಿಂತಿದೆ.
ಹೌದು ಹೌದು.
ಹಲವಾರು ನಿಮ್ಮ 3 ತಲೆಮಾರಿನ ಯಶಸ್ಸಾಗಿರ್ಬೋದು, ನೀವು ಪಟ್ಟಿರುವಂತಹ ಶ್ರಮವೂ ಕೂಡ ಅಲ್ಲಿರುವಂತ. ಹೇಗನ್ಸುತ್ತೆ ಸರ್?
ನಮ್ಗೆ ಭಾರಿ ಖುಷಿ ಆಗ್ತದೆ.
ಅಂದ್ರೆ ಅಂದಿನ ಒಂದು ಕಷ್ಟಪಟ್ಟ ಇದಕ್ಕೂ ಆ ಒಂದು ಉದ್ಯಮವನ್ನು ಬೆಳೆಸುವಾಗ ಪಟ್ಟಂತ ಕಷ್ಟಕ್ಕೂ ಈಗ ಒಂದು ರೀತಿಯಲ್ಲಿ ನೆಮ್ಮದಿಯ ವಾತಾವರಣ ಇರುವಂತದ್ದು.
ಹೌದು, ಈಗ ನಮ್ಗೆ ಸ್ವಲ್ಪ ನೆಮ್ಮದಿ ಉಂಟು.
ಹೇಗನ್ಸುತ್ತೆ?
ಅವಾಗ ತುಂಬಾ ಕಷ್ಟ ಇತ್ತಲ್ಲ, ನಾವು ಮಕ್ಕಳಿಗೆ ತಂದೆಯವರು ಓದಿಸ್ಬೇಕು, ನಮ್ಮನ್ನು ಹೋಟ್ಲು ಉದ್ಯಮ ಮಾಡಬೇಕು. ಹೋಟ್ಲ್ ಅಂದ್ರೆ ಸಣ್ಣ ಹೋಟ್ಲು ಅವಾಗ. ಆಯ್ತಾ, ಅದನ್ನೆಲ್ಲ ಬೆಳೆಸ್ತಾ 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 ಈ ಮಟ್ಟಕ್ಕೆ ಈಗ ನಾವು ಬಂದಿದ್ದೀವಿ.
ಓಕೆ, ಅಂದ್ರೆ ನಿಮ್ಮ ತಂದೆಯವರು ಹೋಟೆಲ್ ನ ಪ್ರಾರಂಭ ಮಾಡ್ತಾರೆ, ನಿಮಗೆ ಈ ಹೋಟೆಲ್ ಉದ್ಯಮದ ಬಗ್ಗೆ ಆಸಕ್ತಿ ಬಂದಿದೆ ಯಾವಾಗ ಸರ್?
ಅಲ್ಲ, ನಾನು SSLC ಮುಗಿಸಿದೆ. ನಾನು SSLC ಹೋಗ್ಬೇಕಾದ್ರೆ ನಾನು ಹೋಟ್ಲ್ ಜೊತೆಯಲ್ಲಿ ನಮ್ಮ ತಂದೆಯವ್ರ ಜೊತೆಯಲ್ಲಿ ಇದ್ದಿದ್ದು. ಅಲ್ಲಿಂದ ನನಗೆ ಅದೇ ಉದ್ಯಮದ ಮೇಲೆ ನನಗೆ ತಂದೆಯವ್ರು ನಡೆಸಿದ್ದೆ ಉದ್ಯಮ ನಡೆಸೋಣ ಅಂತ ಹೇಳಿ ನನಗೆ ಇದಾಯ್ತು. ಅದನ್ನೇ ನಾವು ಕಂಟಿನ್ಯೂ ಮಾಡ್ತಾ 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 ನಾವು ಅಣ್ಣ ತಮ್ಮ ಎಲ್ಲ ಒಟ್ಟಿಗೆ 11 ಜನನು, 4 ಹೆಣ್ಣು ಮಕ್ಕಳು, 7 ಜನ ಗಂಡು ಮಕ್ಕಳು, ಒಟ್ಟಿಗೆ ನಾವು ಇದ್ದು.
ಈಗಲೂ ಕೂಡ ಒಟ್ಟಿಗೆ
ಈಗ ಒಟ್ಟಿಗೆ ಇದೀವಿ ನಾವು. ಈಗ ಎಲ್ಲ ಅವರವರು ಉದ್ಯೋಗಕ್ಕಾಗಿ ಬೇರೆ ಬೇರೆ ಹೋಗಿದ್ದಾರೆ. ಆದ್ರೆ ನಾವು ಏನಾದ್ರು ಮನೆಯಲ್ಲಿ ಫಂಕ್ಷನ್ ಎಲ್ಲ ಆದ್ರೆ ಎಲ್ಲ ಒಟ್ಟಿಗೆ ಇರ್ತೀವಿ.
ಪ್ರಮುಖವಾಗಿ ಸರ್, ಈಗ ನೀವು ಯಶಸ್ಸನ್ನ ಒಂದು ಕಡೆ ಇಟ್ಟು ನಾವು ಮಾತಾಡೋದಾದ್ರೆ, ಈಗ ನಿಮ್ಮ ಒಂದು ಹೋಟೆಲ್ನಲ್ಲಿ ಪ್ರಮುಖವಾಗಿ ಬದ್ರಿ ಹೋಟೆಲ್ ಅನ್ನುವಂಥದ್ದು ಇಡೀ ಕೊಪ್ಪ ಮಾತ್ರ ಅಲ್ಲ, ಮಲೆನಾಡು ಭಾಗದಲ್ಲಿ ಎಲ್ಲರೂ ಕೂಡ ಚಿರಪರಿಚಿತವಾಗಿರುವಂತಹ ಹೋಟೆಲ್. ನಿಮ್ಮ ಒಂದು ಹೋಟೆಲ್ನ ಸ್ಪೆಷಲ್ ಏನು?
ನಮ್ದು ಮಟನ್ನು, ಮಟನ್ ಕರಿ ಮಾಡ್ತೀವಿ, ಚಾಪ್ಸ್ ಮಾಡ್ತೀವಿ, ಫ್ರೈ ಮಾಡ್ತೀವಿ, ತಂದೂರಿ ಮಾಡ್ತೀವಿ, ಮತ್ತೆ ಚಿಕನ್ನು ಕರಿ ಮಾಡ್ತೀವಿ, ಚಿಕನ್ ಫ್ರೈ ಮಾಡ್ತೀವಿ, ಚಿಕನ್ ತಂದೂರಿ ಮಾಡ್ತೀವಿ.
ಓಕೆ.
ಈಗ ಮತ್ತೆ ಈಗೆಲ್ಲ ಹೊಸ ಹೊಸದೆಲ್ಲ ಬೇರೆ ಗ್ರಿಲ್ ಇವೆಲ್ಲ ಬಂದಿದೆ. ಇವೆಲ್ಲ ಅಷ್ಟಲ್ಲ, ಮುಂಚಿಂದು ಎಲ್ಲ ಭಾರಿ ಫೇಮಸ್ಸು. ಆವಾಗ ನಮ್ಮ ತಂದೆಯವ್ರ ಕಾಲದಲ್ಲಿ ನಮಗೆ ಹೋಟ್ಲಿಗೆ ಈ ಫಾರಂ ಕೋಳಿಯೇ ಇಲ್ಲ.
ಓಕೆ.
ಕಂತ್ರಿ ಕೋಳಿನೇ ಆವಾಗ.
ನಾಟಿ ಕೋಳಿ.
ಹಾ, ನಾಟಿ ಕೋಳಿ. ನಾಟಿ ಕೋಳಿ ನಾವು ಎಲ್ಲಿದ್ರು ಹಳ್ಳಿ ಹಳ್ಳಿ ಎಲ್ಲ ಹೋಗಿ ನುಗ್ಗಿ ನುಗ್ಗಿ ನಾವು ತರ್ತಾ ಇದ್ವು.
ಬಟ್ ಈಗ ಏನಾದ್ರು ನಾಟಿ ಕೋಳಿ ಸಿಗತ್ತಾ?
ಈಗ ನಾಟಿ ಕೋಳಿ ಅಂದ್ರೆ ಈಗಿನವ್ರಿಗೆ ನಾಟಿ ಕೋಳಿ ಸಾರು ಮಾಡಿ ಕೊಟ್ರೆ ಇದು ಬೆಂದಿಲ್ಲ, ಇದು ಗಟ್ಟಿ, ಇದು ತಿನ್ಲಿಕ್ಕೆ ಆಗಲ್ಲ ಅಂತ.
ಕರೆಕ್ಟ್.
ಅಂದ್ರೆ ಈಗಿನವರಿಗೆ ಈ ಕೋಳಿ ತಿಂದು ತಿಂದು ಆ ಕೋಳಿ ತಿನ್ಲಿಕ್ಕೆ ಈಗಿನವರಿಗೆ ಗೊತ್ತಿಲ್ಲ. ಅಷ್ಟೇ. ಎಷ್ಟು ಬೇಯಿಸಿದ್ರು ಅದು ಗಟ್ಟಿ.
ಕರೆಕ್ಟ್.
ಅದು
ಅದರ ಜೊತೆಯಲ್ಲಿ ಪ್ರಮುಖವಾಗಿ ನಿಮ್ಮ ಒಂದು ಹೋಟೆಲ್ಗೆ ಕರ್ನಾಟಕ ರಾಜ್ಯದ ಅತ್ಯಂತ ಹಿರಿಯ ರಾಜಕಾರಣಿಗಳು, ಮಾಜಿ ಮುಖ್ಯಮಂತ್ರಿಗಳು ಕೂಡ ಬಂದಿರುವಂತದ್ದು.
ಹೌದು. ಹೌದು.
ಏನು ದೇವರಾಜ ಅರಸರು ಕೂಡ ನಿಮ್ಮ ಹೋಟೆಲ್ಗೆ ಬಂದು ಅಲ್ಲಿನ ಖಾದ್ಯವಾದ ಒಂದು ಸವಿಯನ್ನ ಸವಿದಿರುವಂತ ಜೊತೆಗೆ ಕುಮಾರಸ್ವಾಮಿ ಅವರು ಕೂಡ 3ರಿಂದ 4 ಬಾರಿ ಕೂಡ ಬಂದಿರುವಂತದ್ದು.
ಹೌದು.
ಹೇಗಿತ್ತು ಸರ್ ಆ ಒಂದು ಸಂದರ್ಭ?
ಅವರೆಲ್ಲ ಬಂದು ಊಟ ಮಾಡಿ ಹೋಗುವಾಗ ನಮಗೆ ಭಾರಿ ಖುಷಿ ಆಗ್ತಾ ಇತ್ತು. ಅಂದ್ರೆ ಅವರು ದೊಡ್ಡ ರಾಜಕೀಯ ನಾಯಕರು ಅಂತಲ್ಲ, ನಮ್ಮಂತ ಸಣ್ಣ ಸಣ್ಣ ಹೋಟ್ಲಿಗೆಲ್ಲ ಬಂದು ಅವರು ಖುಷಿ ಖುಷಿಯಾಗಿ ಊಟ ಮಾಡಿ ಹೋಗೋದು ಅಂತ. ಮತ್ತೆ ಎಲ್ಲ ಸಾಧಾರಣ ಎಲ್ಲ ಪಕ್ಷದವರು ನಮ್ಮಲ್ಲಿ ಬರ್ತಾರೆ.
ಓಕೆ.
ನಮ್ದು ಆ ಪಕ್ಷ ಈ ಪಕ್ಷ ಅಂತಿಲ್ಲ, ನಮ್ಮ ಒಡನಾಟ ಚೆನ್ನಾಗಿರೋದ್ರಿಂದ ಎಲ್ಲ BJP, Congress, ದಳ, ಮತ್ತೊಂದು ಇನ್ನೊಂದು ಏನ್ ಬೇಕಾದ್ರೆ ಇರ್ಲಿ, ನಮ್ಮಲ್ಲಿ ಎಲ್ಲ ಖುಷಿ ಖುಷಿಯಲ್ಲಿ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ಕೆಲವು ಟೈಮ್ ಶಿವಮೊಗ್ಗದಿಂದ ಹೊರಡ್ಬೇಕಾದ್ರೆ ನಮ್ಗೆ ಫೋನ್ ಮಾಡ್ತಾರೆ, ನಾವು ಶೃಂಗೇರಿ ಹೋಗ್ತಾ ಇದೀವಿ, ನಾವು ಒಂದು 10 ಗಂಟೆ ಬರ್ತೀವಿ, ನಮ್ಗೆ ಒಂದು ಊಟ ತೆಗೆದಿಡಿ ಅಂತೇಳಿ.
ಓಕೆ.
ಇಲ್ಲಿ ನಮ್ಮ ಹೋಟ್ಲಲ್ಲಿ ಊಟ ಮಾಡ್ಲಿಲ್ಲ ಆದ್ರೂ ಅವ್ರು ಪಾರ್ಸಲ್ ತಗೊಂಡು ಶೃಂಗೇರಿ ಹೋಗ್ತಾರೆ.
ಓಕೆ.
ತೀರ್ಥಹಳ್ಳಿಯವರು ನಮ್ಗೆ ತುಂಬಾ ಜನ ಬರ್ತಾರೆ ಇಲ್ಲಿಗೆ ಊಟಕ್ಕೆ.
ಅಂದ್ರೆ ನಿಮ್ಮ ಹೋಟೆಲ್ಗೆ ಹಲವಾರು ಭಾಗದಿಂದ ಜನ ಬರ್ತಾರೆ.
ಹೌದು.
ಆ ಜನ ಬರುವಂತ ಜನರು ಈಗ ಕೆಲವರು ರೆಗ್ಯುಲರ್ ಆಗಿ ಬರ್ತಾರೆ, ಕೆಲವರು ಫಸ್ಟ್ ಟೈಮ್ ಬರ್ತಾರೆ. ಆ ರೆಗ್ಯುಲರ್ ಆಗಿ ಜನರು ಬರೋದು ಗೊತ್ತಿರತ್ತಲ್ಲ ಏನ್ ಸಿಗೋ ಸ್ಪೆಷಲ್ ಅಂತ.
ಹೌದು.
ಹಾಗೆ ಹೆಚ್ಚಿನದಾಗಿ ಜನರು ಏನ್ ನಿಮ್ಮ ಹೋಟೆಲ್ ಬಂದಾಗ ಖರೀದಿಯನ್ನ ಮಾಡ್ತಾರೆ?
ಅದು ನಮ್ಮಲ್ಲಿ ನಾವು ಅಕ್ಕಿ ಕಡುಬು ಅಂತ ಮಾಡ್ತೀವಿ, ಅದ್ರ ಜೊತೆಲಿ ಚಿಕನ್ ಫ್ರೈ ಅಂತ ಮಾಡ್ತೀವಿ, ಮತ್ತೆ ಚಿಕನ್ ಕರಿ ಅಂತ ಮಾಡ್ತೀವಿ.
ಓಕೆ. ಓಕೆ.
ಕಡುಬು ಮತ್ತೆ ಚಿಕನ್ ಮಟನ್ ಅದ್ರ ಜೊತೆಯಲ್ಲಿ ಜಾಸ್ತಿ ಲೈಕ್ ಮಾಡ್ತಾರೆ.
ಓಕೆ.
ಕಡುಬು ಸಾಧಾರಣ 60-70 ವರ್ಷದಿಂದ ನಾವು ಕಡುಬು ಆವತ್ತಿಂದನೂ ಇವತ್ತು ತನಕ ಕಡುಬು ಉಂಟು ದಿನಾಲು.
ಕಡುಬು ನಿಮ್ಮ ಹೋಟೆಲ್ ಸ್ಪೆಷಲ್ ಅದು. ಓಕೆ. ಅಂದ್ರೆ ಬಿರಿಯಾನಿ ಕೂಡ ದಿನ ಇರತ್ತೆ.
ಬಿರಿಯಾನಿ ಭಾನುವಾರ ಒಂದ್ ದಿವಸ ನಾವು ಮಾಡ್ತೀವಿ, ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ.
ಒಂದಿನ ಮಾತ್ರ. ಓಕೆ.
ಹೌದು.
ಬೇರೆ ದಿನ ಪ್ರಮುಖವಾಗಿ ಕೆಲವೊಂದು ಎಲ್ಲಾ ಐಟಮ್ಗಳು ದಿನ ಇರ್ತವ ಅಥವಾ ಡಿಫ್ರೆಂಟ್ ಆಗಿರತ್ತ?
ಬೇರೆ ಬಾಕಿ ಎಲ್ಲ ಐಟಮ್ ದಿನಾ ಇರ್ತದೆ.
ಓಕೆ.
ಎಲ್ಲ ಎಲ್ಲ ಐಟಮ್ ದಿನ ಇರ್ತದೆ.
ಓಕೆ. ಅದರ ಜೊತೆಯಲ್ಲಿ ನಿಮ್ಮ ಒಂದು ಯಶಸ್ಸಲ್ಲಿ ಅಲ್ಲಿರುವಂತಹ ಕೆಲಸದವರು ಕೂಡ ಅಷ್ಟೇ ಪ್ರಮುಖ ಪಾತ್ರ ವಹಿಸ್ತಾರೆ.
ಇದಾರೆ ಇದಾರೆ ನಮ್ಮ ಕೆಲಸದವರು.
ಎಸ್, ನಿಮ್ಮ ಜೊತೆ ಕೆಲಸದವರು ಹೇಗೆ ಒಂದು ಅವರ ಮತ್ತು ನಿಮ್ಮ ಒಂದು ಸಂಬಂಧ ಯಾವ ರೀತಿಯಾಗಿದೆ?
ಇಲ್ಲ ಇಲ್ಲ, ನಾವು ಕೆಲಸದವ್ರಂತ ಯಾರನ್ನು ಕೆಲಸದವ್ರ ಥರ ನೋಡೋದಿಲ್ಲ ನಾವು.
ಓಕೆ.
ನಾವು ನಮ್ಮ ಫ್ಯಾಮಿಲಿ ತರನೇ ನಾವು ನೋಡ್ತಾ ಇರ್ತೀವಿ. ನಮ್ಮಲ್ಲಿ ಒಂದು ದೇವು ಅಂತ ಇದ್ದಾನೆ, ಸುಮಾರು 25-30 ವರ್ಷದಿಂದ ನಮ್ಮ ಜೊತೆಯಲ್ಲೇ ಇದ್ದಾನೆ.
30 ವರ್ಷದಿಂದ ನಿಮ್ ಜೊತೆನೇ ಇದ್ದಾರೆ. ಯಾರು, ದೇವು ಅನ್ನೋ?
ಹೌದು. ಬಿಟ್ಟು ಹೋಗ್ಲೇ ಇಲ್ಲ. ಅದೇ ರೀತಿ ನಮ್ಮ ಹೋಟ್ಲಲ್ಲಿ ಸುಮಾರು 10 ವರ್ಷ 12 ವರ್ಷ ಕೆಲಸ ಮಾಡಿದವರು ತುಂಬಾ ಜನ ತೀರ್ಕೊಂಡಿದ್ದಾರೆ. ಅವರು ಇದ್ರೆ ಅವ್ರ ಮನೆಗೆ ನಾವು
ಅದೇ ನಿಮ್ಮ ಹೋಟೆಲ್ ನಲ್ಲಿರುವಂತಹ ಅತ್ಯಂತ ಹಿರಿಯ ಉದ್ಯೋಗಿ ಯಾರಾದರೆ?
ನಮ್ಮ ತಂದೆಯವರು. ತಂದೆಯವರು ಬಿಟ್ಟರೆ ನಮ್ಮ ಅಣ್ಣ ಅಬ್ದುಲ್ ಖಾದರ್ ಅಂತ ಇದ್ರು. ಆಮೇಲೆ ನಾನಿದ್ದೀನಿ ಈಗ. ಈಗ ಒಬ್ಬರಿಂದ ಒಬ್ಬರಿಗೆ.
ಅಂದ್ರೆ ಈ ವರ್ಕರ್ಸ್ ಅಂತ ಬಂದಾಗ, ಅಡಿಗೆ ಮಾಡುವವರು ಅಂತ ಬಂದಾಗ?
ಅಡಿಗೆ ಮಾಡೋರು ನಾವೇ, ನಮ್ಮ ತಾಯಿ. ನಮ್ಮ ತಾಯಿಯವರು.
ಈಗ ಅಡಿಗೆ ಮಾಡುವಂತದ್ದು ಯಾರು?
ಈಗ ನಮ್ಮ ಮನೆಯವ್ರು ಮಾಡ್ತಾರೆ.
ಓ ಓಕೆ
ನಮ್ಮ ಮನೆಯವರಿಗೆ ನಮ್ಮ ತಾಯಿಯವರು ಹೇಗೆ ಹೇಗೆ ಮಾಡ್ಬೇಕು ಅಂತೆಲ್ಲ ಹೇಳ್ಕೊಟ್ಟಿದ್ದಾರೆ. ಆದ್ರೂ ಈಗ ಕಸ್ಟಮರ್ ಬರ್ತಾರೆ, ನಿಮ್ಮ ತಾಯಿಯವರು ಕೊಟ್ಟ ಚಟ್ನಿ ಈಗ ಆಗುದಿಲ್ಲ ಅಂತ ಹೇಳ್ತಾರೆ. ಅದು ನಮಗೂ ಗೊತ್ತಾಗ್ತದೆ ಅದು. ಅದಂದ್ರೆ ಅವ್ರದ್ದು ಆ ಕೈಗುಣ ಹಂಗೆ ಇತ್ತು.
ಅಂದ್ರೆ ನೀವು ಸ್ವತಃ ಅಡಿಗೆಯನ್ನ ಹೋಟೆಲ್ ಉದ್ಯಮದಲ್ಲಿ ನೀವೊಬ್ರು ಓನರ್ ನೀವೇ, ಅಡಿಗೆ ಮಾಡುವಂತವ್ರು ನೀವೇ.
ಹೌದೌದು, ಅದನ್ನ ನಾವು ಯಾವುದೇ ಕಾರಣದಿಂದ ಅದ್ರಲ್ಲಿ ರಾಜಿನೇ ಇಲ್ಲ.
ಅಂದ್ರೆ ಎಷ್ಟು ಜನ ವರ್ಕರ್ಸ್ ಇದಾರೆ ಸರ್ ನಿಮ್ ಜೊತೆ ಈಗ?
ಈಗ 4-5 ಜನ ಇದ್ದಾರೆ.
5 ಜನ ಇದ್ದಾರೆ.
ಹೌದು.
5 ಜನ ಕೂಡ ನಿಮ್ಮ ಜೊತೆ ಒಂದು ಒಳ್ಳೆ ಬಾಂಧವ್ಯ ಇದೆ.
ಇದ್ದಾರೆ, ಇದ್ದಾರೆ. ಹೌದೌದು.
ಸರ್, ಈಗ ಒಂದು ಹೋಟೆಲ್ ಉದ್ಯಮ ಅಂತ ಬಂದಾಗ ನಾವು ಕಂಪೇರ್ ಮಾಡ್ತೀವಿ. ಅಂದ್ರೆ ಕಂಪೇರ್ ಅಂದ್ರೆ ಈಗ ಹಿಂದಿದ್ದಂತಹ ಉದ್ಯಮಕ್ಕೂ ಈಗ ಇರುವಂತಹ ಉದ್ಯಮಕ್ಕೂ, ಹಿಂದೆ ನೀವು 60-65 ವರ್ಷಗಳ ಹಿಂದೆ ಇದ್ದಂತ ಉದ್ಯಮಕ್ಕೂ ಈಗ ಇರುವಂತ ಉದ್ಯಮ ಎಷ್ಟು ಡಿಫ್ರೆನ್ಸ್ ಇದೆ?
ಆವಾಗ ಅಂತ ಹೇಳಿದರೆ ಪೈಸೆ ಲೆಕ್ಕ, ದುಡ್ಡು ಕಮ್ಮಿ ಅವಾಗ ಕಾಣೋದು ಕಣ್ಣಿಗೆ. ಆದ್ರೆ ಅವಾಗ ಇದಕ್ಕಿಂತ ಜಾಸ್ತಿ ನೆಮ್ಮದಿ ಅವಾಗ ಇತ್ತು. ಈಗ ಏನಂತ ಹೇಳಿದ್ರೆ ದುಡ್ಡು ಜಾಸ್ತಿ ಕಾಣ್ತದೆ. ಆಯ್ತಾ, ವ್ಯಾಪಾರ ದೊಡ್ಡ ಮಟ್ಟಕ್ಕೆ ಕಾಣ್ತದೆ. ಆದ್ರೆ ಈಗ ಸ್ವಲ್ಪ ಟೆನ್ಷನ್ಗಳು ಜಾಸ್ತಿ.
ಟೆನ್ಷನ್ ಜಾಸ್ತಿ.
ಯಾಕೆ ಅಂತ ಹೇಳಿದ್ರೆ ಈ ಒಂದು ಕೆಲಸದವ್ರದ್ದು ಟೆನ್ಷನ್ ಬರ್ತದೆ. ಕೆಲವು ಟೈಮು ಓ ಗ್ಯಾಸ್ ಮುಗಿದೋಯ್ತು. ಆವಾಗ ನಮ್ಗೆ ಗ್ಯಾಸ್ ಇರ್ಲಿಲ್ಲ, ಸೌದೆ ಒಲೆ, ಉಮಿ ಒಲೆ ಇದರಿಂದ ನಡೆಸ್ತಾ ಇದ್ವು. ಆವಾಗ ಅಂತದ್ದು ಅದಕ್ಕಿಂತ ಆವಾಗ ನೆಮ್ಮದಿ ಜಾಸ್ತಿ. ಈಗ ವ್ಯಾಪಾರ ಜಾಸ್ತಿ, ದುಡ್ಡು ಜಾಸ್ತಿ, ಆದ್ರೆ ಸ್ವಲ್ಪ ನೆಮ್ಮದಿ ಕಮ್ಮಿ. ಆದ್ರೆ ಖುಷಿ ಆಗ್ತದೆ ಮಾತ್ರ, ಜನಗಳ ಹತ್ರ ಸಂತೋಷದಿಂದ ಕಾಲ ಕಳೀತಾ ಇದೀವಲ್ಲ, ಅದರಿಂದ ತುಂಬಾ ಖುಷಿ.
ನಿಮ್ಮೊಂದು ಹೋಟೆಲ್, ನೀವು ಹೋಟೆಲ್ ಉದ್ಯಮಕ್ಕೆ ನಿಮ್ಗೂ ಕೂಡ ಕೆಲವೊಂದು ಐಟಮ್ಗಳ ಬಗ್ಗೆ ನಿಮ್ಗೂ ಕೂಡ ಆಸಕ್ತಿ ಇರುತ್ತೆ.
ಹೌದೌದು.
ಹಾಗೆ ನಿಮ್ಮ ಒಂದು ಬದ್ರಿಯಾ ಹೋಟೆಲ್ ನಲ್ಲಿ ಸಿಗುವಂತ ಅಷ್ಟು ಐಟಮ್ಗಳಲ್ಲಿ ಏನು ಆಹಾರ ಏನ್ ಸಿಗತ್ತೆ ಅದರಲ್ಲಿ ಆ ಮೊಹಮ್ಮದ್ ಬದ್ರಿಯಾ ಅವರಿಗೆ ಇಷ್ಟ ಆದಂತ ನಿಮ್ಮ ಫೇವರೇಟ್ ಫುಡ್ ಯಾವುದು?
ನಾನು ಮಟನ್ ನನಗೆ.
ಮಟನ್.
ಹೌದು, ಮಟನ್ ಕರಿ, ಮಟನ್ ಫ್ರೈ.
ದಿನ ತಿಂತೀರಾ ಮಟನ್?
ತಿಂತೀನಿ. ದಿನಾ ತಿಂತೀನಿ. ಒಂದು ದಿವಸನೂ ಬಿಡೋದೇ ನಾನು ತಿಂತೀನಿ. ಬೆಳಗತ ಸಹ ತಿಂತೀವಿ ನಾವು. ಹೌದು. ಅದಕ್ಕೆ ಕಡುಬು, ಇಲ್ದಿದ್ರೆ ಏನಾದ್ರು ಚಪಾತಿ ಗಿಪಾತಿ ಮನೆಯಲ್ಲೇ ಮಾಡಿದ್ರೆ ಜೊತೆಯಲ್ಲಿ ತಿಂತೀವಿ ಅಷ್ಟೇ.
ಬದ್ರಿ ಮೊಹಮ್ಮದ್ ಅವರೇ, ಈಗ ಪ್ರಮುಖವಾಗಿ ನಿಮ್ಮ ತಂದೆಯವರು ಹಾಕಿಕೊಟ್ಟ ಒಂದು ಹಾದಿ ನೀವು ನಿಮ್ಮ ಅಣ್ಣಂದಿರು ಮುಂದುವರ್ಸೋರು, ನೀವು ಕೂಡ ಮುಂದುವರ್ಸಿದ್ರಿ. ಈಗ ನಿಮ್ಮ ಮಗ ಕೂಡ ಈ ಒಂದು ಉದ್ಯಮದಲ್ಲಿ ಮುನ್ನುಗ್ತಾ ಇದ್ದಾರೆ. ಅವರು ಕೂಡ ನಿಮ್ಮ ಜೊತೆ ತೊಡಗಿಸಿಕೊಂಡು ಯಶಸ್ವಿಯಾಗಿ ಇದ್ ಮಾಡ್ತಾ ಇದ್ದಾರೆ. ಹೇಗೆ ಮಗನ ಬಗ್ಗೆ ಹೇಳಿದರೆ ನಿಮ್ಮ ಒಂದು ಉದ್ಯಮವನ್ನ ಯಾವ ರೀತಿಯಾಗಿ ಬೆಳೆಸ್ತಾ ಇದ್ದಾರೆ?
ಇಲ್ಲ, ನನಗೆ ಒಳ್ಳೆ ಸಹಕಾರ ಕೊಡ್ತಾನೆ. ಎಲ್ಲ ಇದರಲ್ಲಿ ಸಹಕಾರ ಕೊಡ್ತಾನೆ, ಕಸ್ಟಮರ್ ಹತ್ರ ಚೆನ್ನಾಗಿ ಮಾತಾಡ್ತಾನೆ.
ಮತ್ತೆ ಆರ್ಡರ್ಸ್ ಎಲ್ಲ ತಗೊಳ್ತಾನೆ. ಫೋನ್ ಮಾಡಿ ಅದು ಇದೆಲ್ಲ ಮಾಡಿ ಎಲ್ಲ ಹತ್ರ ಕಸ್ಟಮರ್ ಹತ್ರ ಚೆನ್ನಾಗಿ ಎಲ್ಲ ಆರ್ಡರ್ಸ್ ಎಲ್ಲ ತಗೊಂಡು ಅವರಿಗೆ ಸರಿಯಾದ ಟೈಮಿಗೆ ಸರಿಯಾದ ಹೊತ್ತಿಗೆ ಎಲ್ಲಿ ಕಳಿಸ್ಬೇಕು ಅಲ್ಲಿಗೆ ಕಳಿಸಿ ಕೊಡ್ತಾನೆ.
ಓಕೆ, ಅಂದ್ರೆ ನಿಮ್ದು ಬರೀ ಹೋಟೆಲ್ ಮಾತ್ರ ಅಥವಾ ಕ್ಯಾಟರಿಂಗ್ ಸರ್ವಿಸ್ ಇದೆಯಾ?
ಕ್ಯಾಟ್ರಿಂಗ್ ಅಂದ್ರೆ ಭಾರಿ ದೊಡ್ಡ ಕ್ಯಾಟ್ರಿಂಗ್ ಎಲ್ಲ ಮಾಡ್ಲಿಕ್ಕೆ ಹೋಗೋದಿಲ್ಲ. ಒಂದು 50 ಜನ 100 ಜನದ್ದು ಆ ರೀತಿ ಏನಾದಿದ್ರೆ ನಾವು ಮಾಡಿ ಕೊಡ್ತೀವಿ. ಇಲ್ಲೇ ಮಾಡಿ ರೆಡಿ ಮಾಡಿ ತಗೊಂಡೋಗಿ ಅವ್ರ ಮನೆ ತಗೊಂಡೋಗಿ ಕೊಟ್ಟು ನಾವು ಅಲ್ಲಿ ಇದು ಮಾಡ್ತೀವಿ.
ಓಕೆ ಸರ್, ಒಂದು ಹೋಟೆಲ್ ಉದ್ಯಮದಲ್ಲಿ ಅತ್ಯಂತ ಯಶಸ್ಸನ್ನು ಕಂಡಿರುವಂತದ್ದು ಎರಡು ಮಾತೇ ಇಲ್ಲ. ಕಳೆದ 68 ವರ್ಷಗಳಿಂದ ತಂದೆಯವರ ಹಾಕಿಕೊಟ್ಟ ಆ ಒಂದು ಹಾದಿಯಿಂದ ಹಿಡಿದು ಇಂದು ನಿಮ್ಮ ಹಾಗೂ ನಿಮ್ಮ ಮಗ ಇಲ್ಲಿಯವರೆಗೂ ಯಶಸ್ವಿಯಾಗಿ ಇದೆ. ಒಂದು ಬಾರಿ ಸಂಪೂರ್ಣವಾಗಿ ಒಂದು ಬಾರಿ ಮೆಲುಕು ಹಾಕಿ ನೋಡುವಾಗ ಎಷ್ಟು ಖುಷಿ ಆಗುತ್ತೆ ನಿಮ್ಗೆ?
ತುಂಬಾ ಖುಷಿ ಆಗ್ತದೆ. ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತದೆ.
ಅದರಲ್ಲೂ ಬಹುಶಃ ಕೊಪ್ಪದ ಅತ್ಯಂತ ಒಂದು ಹಿರಿಯ ವ್ಯಕ್ತಿಗಳಲ್ಲೂ ಅತ್ಯಂತ ಹಿರಿಯ ಮುತ್ಸದಿಗಳಲ್ಲೂ ಕೂಡ ಬದ್ರಿಯಾ ಮೊಹಮ್ಮದ್ ಒಬ್ರು ಅತ್ಯಂತ ಒಂದು ಯಶಸ್ಸು ಹೋಟೆಲ್ಗಳಲ್ಲಿ, ಈಗಿರುವಂತಹ ಹೋಟೆಲ್ಗಳಲ್ಲಿ ಅತ್ಯಂತ ಈಗ ಪ್ರೆಸೆಂಟ್ ಹಲವಾರು ಹೋಟೆಲ್ಗಳಿರ್ಬೋದು, ಆ ಎಲ್ಲಾ ಹೋಟೆಲ್ಗಳಿಗೆ ಸಮಾನವಾಗಿ ಪೈಪೋಟಿಗಿಂತ ಎಲ್ಲದಕ್ಕಿಂತ ಒಂದು ಉನ್ನತ ಸ್ಥಾನದಲ್ಲಿರುವಂತದ್ದು ನಿಮ್ಮ ಬದ್ರಿಯಾ ಹೋಟೆಲ್. ಹೇಗನ್ಸುತ್ತೆ ಸರ್ ಇಷ್ಟು ವರ್ಷಗಳ?
ನಾವು ಯಾರ ಹತ್ರ ನಾವು ಕಾಂಪಿಟೇಷನ್ ಹೋಗುದೇ ಇಲ್ಲ. ನಮ್ದು ಏನಿದ್ರು ನಮ್ದು ಸಿಸ್ಟಮ್ ಖಾಲಿ ಆದ್ರೆ ಖಾಲಿ. ಮತ್ತೆ ನಾವು ಮತ್ತೆ ಎರಡನೇ ಮಾಡಿ ಕೊಡೋದು ಅದು ಇದು ಸಿಸ್ಟಮ್ ಏನಿಲ್ಲ. ಯಾರ ಜೊತೆಲೂ ನಾವು ಕಾಂಪಿಟೇಷನ್ ಹೋಗುದಿಲ್ಲ. ನಮ್ದು ಹೋಟೆಲ್ ನಮ್ದು ಒಂದು ಬಲ್ಕ್ ಆಗಿ ಯಾವ್ದೋ ಒಂದು ನಮ್ಗೆ ಇದು ಕೊಟ್ರೆ, ಆರ್ಡರ್ ಕೊಟ್ರೆ, ನಮ್ಮಲ್ಲಿ ಕೃಷ್ಣಮೂರ್ತಿ ಅಂತ ಆಟೋ ಡ್ರೈವರ್ ಇದ್ದಾನೆ, ಅವನಿಗೆ ನಾವು ಕರಿತೀವಿ, ಕೃಷ್ಣಮೂರ್ತಿ ಇದನ್ನು ತಗೊಂಡೋಗಿ ಇಂಥ ಕಡೆಗೆ ತಗೊಂಡೋಗಿ ಕೊಟ್ಟು ಬಾ ಅಂತೇಳಿ. ಮತ್ತೆ ಅವನೇ ಎಲ್ಲ, ಅವನೇ ನಮ್ಮ ಹೋಟ್ಲಲ್ಲಿ ಸುಮಾರು 15 ವರ್ಷ 20 ವರ್ಷ ಅವನು ಸರ್ವಿಸ್ ಮಾಡಿದ್ದಾನೆ. ಅದೇ ಅದೇ ಪ್ರಕಾಶ್ ಅವನು ಸಹ ನಮ್ಮ ಹೋಟ್ಲಲ್ಲಿ ತುಂಬಾ ವರ್ಷ ಅವನು ಸರ್ವಿಸ್ ಮಾಡಿದ್ದಾನೆ. ಅವರೆಲ್ಲ ಇದ್ದಾರೆ, ಅವ್ರಿಗೆ ನಾವು ಕರಿತೀವಿ, ಇದು ಹೀಗೆ ಹೀಗೆ ಉಂಟು ತಗೊಂಡೋಗಿ ಕೊಟ್ಟು ಬನ್ನಿ ಅಂತ ಹೇಳಿ. ಅವ್ರು ಕೊಟ್ಟು ಅಲ್ಲಿ ಸರ್ವಿಸ್ ಮಾಡಿ ಅವರು ನಮ್ ತಗೊಂಡೋಗಿರೋಂಥ ಪಾತ್ರೆ ಪಾತ್ರೆ ಅದನ್ನೆಲ್ಲ ವಾಪಸ್ ತಂದು ಕರೆಕ್ಟಾಗಿ ನಮ್ಗೆ ಕೊಡ್ತಾರೆ.
ಓಕೆ, ಅದರ ಜೊತೆಯಲ್ಲಿ ಒಂದ್ ಕಡೆ ಉದ್ಯಮ ಆದ್ರೆ ಇನ್ನೊಂದ್ ಕಡೆ ರಾಜಕೀಯದಲ್ಲೂ ಕೂಡ ಇರುವಂತದ್ದು. ನೀವು ಹುಟ್ಟು ಏನು ಬಹುಶಃ ಬೇಸಿಕ್ ಇಂದನೂ ಕೂಡ ನೀವು ರಾಜಕೀಯವಾಗಿ ಅಂತ ಬಂದಾಗ ಜೆಡಿಎಸ್ ಪಕ್ಷದಲ್ಲೇ ಇರುವಂತದ್ದು. ಯಾಕೆ ಸರ್ ಜೆಡಿಎಸ್ ಪಕ್ಷದ ಬಗ್ಗೆ ಅಷ್ಟೊಂದು ಒಲವು?
ಅಂದ್ರೆ ಜೆಡಿಎಸ್ ಪಕ್ಷಕ್ಕಿಂತ ಬರೋಕ್ಕಿಂತ ಮುಂಚೆ ಜನತಾ ದಳ ಇತ್ತು, ಜನತಾ ಪಕ್ಷ ಇತ್ತು. ಅವಾಗ ಗೋವಿಂದಗೌಡರು ಅವ್ರ ಹತ್ರ ನಾವು ಪಳಗಿದವರು.
ಗೋವಿಂದಗೌಡರ ಒಂದು ಇದ್ರಲ್ಲಿ
ಅವ್ರು ನಮಗೆಲ್ಲ ಡೈರೆಕ್ಷನ್ ಎಲ್ಲ ಕೊಟ್ಟಿದ್ದಾರೆ. ಅದೇ ಮಾರ್ಗದಲ್ಲಿ ನಾವು ಹೋಗ್ತಾ ಇದ್ದೀವಿ. ನಾವು ಒಂದು ಪಕ್ಷದಿಂದ ಒಂದು ಪಕ್ಷಕ್ಕೆ, ಒಂದು ಪಕ್ಷದಿಂದ ಒಂದು ಪಕ್ಷಕ್ಕೆ ನಾವು ಹೋಗ್ಲೇ ಇಲ್ಲ.
ಒಂದೇ ಪಕ್ಷ, ಕಾದ 40-45 ವರ್ಷಗಳು.
ಒಂದೇ ಒಂದು 45 ಜಾಸ್ತಿ ಆಯ್ತು. ಹೌದು.
ಓಕೆ, ಈಗ ಜೆಡಿಎಸ್ ಶೃಂಗೇರಿ ಕ್ಷೇತ್ರದಲ್ಲಿ ಸುಧಾಕರ್ ಶೆಟ್ಟಿ ಅವರು ಇರುವಂತದ್ದು, ಆ ಪಕ್ಷವನ್ನು ಸಂಘಟನೆ ಮಾಡ್ತಾ ಇದ್ದಾರೆ. ಸುಧಾಕರ್ ಎಸ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ಜೆಡಿಎಸ್ ಮೈನು ಒಂದು ಕಾಲ ಒಂದಂತಲ್ಲಿ ಕಳೆದ ಒಂದು ಈ 2024ರ ಚುನಾವಣೆಯಲ್ಲಿ ಜೆಡಿಎಸ್ ಒಂದು ಮಟ್ಟಕ್ಕೆ ಸುಧಾರಿಸಿಕೊಂಡಿರುವಂತದ್ದು, 20,000 ಮತವನ್ನು ಪಡೆದಿದೆ. ಅದಕ್ಕೂ ಹಿಂದೆ ನಾವು ಗಮನಿಸಿದ್ರೆ ಜೆಡಿಎಸ್ ಒಂದು ರೀತಿಯಲ್ಲಿ ಸಂಪೂರ್ಣವಾಗಿ ಇಲ್ಲೊಂದು ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ತಾ ಹೋಗ್ತಾ ಇತ್ತು. ಈಗ ಜೆಡಿಎಸ್ ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ಪ್ರಬಲವಾಗಿ ಬೆಳೆಯಲು ಸಾಧ್ಯ ಇದೆಯಾ ಕ್ಷೇತ್ರದಲ್ಲಿ?
ಇದೆ. ಸುಧಾಕರ್ ಶೆಟ್ಟರು ಅದಕ್ಕೆ ಬೇಕಾದಂತ ದಾರಿಯನ್ನೆಲ್ಲ ಹಾಕಿ ಕೊಡ್ತಾ ಇದ್ದಾರೆ. ಅವರು ಎಲ್ಲ ನಮ್ಮ ಹಿರಿಯ ಜನತಾದಳದ ಕಾರ್ಯಕರ್ತರು ಮನೆಗೂ ಹೋಗ್ತಾರೆ, ಹಿರಿಯವ್ರ ಮನೆಗೂ ಹೋಗ್ತಾರೆ.
ಹೊಸ ಹೊಸ ಯುವಕರನ್ನು ಕೂಡ ಅವರು ಕರೆ ತರ್ತಾ ಇದ್ದಾರೆ.
ಕರೆ ತರ್ತಾ ಇದ್ದಾರೆ. ಕರೆದಂದು ಅವರನ್ನೆಲ್ಲ ರಾಜಕೀಯದಲ್ಲಿ ತೊಡಸ್ಕೊಳ್ಳಿ ನೀವು, ಮುನ್ಸಿಪಾಲ್ಟಿ ಎಲೆಕ್ಷನ್ ಈಗ ಬರ್ತದೆ, ಅದಕ್ಕೂ ನೀವು ರೆಡಿಯಾಗಿ, ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಬರ್ತದೆ, ಅದಕ್ಕೂ ನೀವು ಹೋಬಳಿ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ಎಲ್ಲ ರೆಡಿಯಾಗಿ ಇಂದ ಈಗ್ಲಿಂದನೇ ಅವರು ಜನಗಳಿಗೆ ಕಾರ್ಯಕರ್ತರಿಗೆ ಉತ್ತೇಜನ ಕೊಡ್ತಾ ಇದ್ದಾರೆ. ಅದು ಖಂಡಿತ ಒಂದಿನ ಅಲ್ಲ ಒಂದಿನ ಒಳ್ಳೆಯ ಅವಕಾಶ ಸಿಗ್ಬೋದು. ಯಾಕಂದ್ರೆ ನಾವು ಅವಕಾಶ ವಂಚಿತರಾಗಿ ಸುಮಾರು ಈಗ ಒಂದು 25-30 ವರ್ಷನೇ ನಮ್ಮ ಕಾರ್ಯಕರ್ತರಿಗೆ ಆಗಿದೆ. ಅದು ತುಂಬಾ ಬೇಜಾರಿದೆ. ಒಂದಿನ ಅಲ್ಲ ಒಂದಿನ ಯಾವುದೋ ರೀತಿಯಲ್ಲಿ ನಮ್ಗೆ ದೇವರು ಅನುಕೂಲ ಮಾಡಿ ಕೊಟ್ಟಾನಂತ ಭರವಸೆ ಇದೆ ನಮ್ಗೆ.
ಆ ಜೆಡಿಎಸ್ ನ ಜಿಲ್ಲಾ ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಪಕ್ಷ ಸಂಘಟನೆ ಆಗಿರೋದು, ಪಕ್ಷಕ್ಕೆ ನಿಮ್ಮ ಒಂದು ಸೇವೆ ಯಾವ ರೀತಿಯಾಗಿ ನಡೀತಾ ಇದೆ?
ಇಲ್ಲ, ನಾವು ಅದು ಸುಧಾಕರ್ ಶೆಟ್ಟರ್ ಜೊತೆಯಲ್ಲಿ ಯಾವ ಕರೆದ್ರು ಎಲ್ಲಿ ಕರೆದ್ರು ನಾವು ಹೋಗ್ಲಿಕ್ಕೆ ನಾವು ರೆಡಿ ಇದ್ದೀವಿ. ನಾವು ಹೋಗ್ತಾನೆ ಇದ್ದೀವಿ ನಾವು. ಅವ್ರು ನಮ್ಮನ್ನು ಬಿಡುವುದೂ ಇಲ್ಲ ನಾವು ಹೋಗದೆ ಇದ್ರೆ. ಬೆಳಿಗ್ಗೆ 5:30 ಗಂಟೆಗೆ ಫೋನ್ ಮಾಡ್ತಾರೆ, ಎಲ್ಲಿದ್ದೀರಿ ಮೊಹಮ್ಮದ್ ಅವರೇ, ಬನ್ನಿ, ನಿಮ್ಗೆ ಆಗಿಲ್ಲ ನಿಮ್ಮ ಮಗನ ಒಂದು ಅರ್ಧ ಗಂಟೆ ಕಳಿಸಿಕೊಡಿ ಅಂತ ಹೇಳ್ತಾರೆ. ನಾವು ಕಳಿಸಿಕೊಡ್ತೀವಿ. ನಾವು ಹೋಗ್ತಾನೆ ಅವನು.
ಮಗನಿಗೆ ಆಸಕ್ತಿ ಇದೆಯಾ ರಾಜಕೀಯದ?
ಅವರು ಸುಧಾಕರ್ ಶೆಟ್ಟರ್ ಕರೆದ್ರೆ ಎಲ್ಲಿ ಕರೆದ್ರು ಅವನು ಹೋಗ್ತಾನೆ.
ಪ್ರಮುಖವಾಗಿ ಆ ಬದ್ರಿಯಾ ಮೊಹಮ್ಮದ್ ಅವರೇ, ಈಗ ಹೋಟೆಲ್ ಉದ್ಯಮ ಅಂತ ಬಂದಾಗ ಅದು ಕಾಲಕ್ಕೆ ತಕ್ಕ ಹಾಗೆ ದಿನದಿಂದ ದಿನಕ್ಕೆ ಬದಲಾವಣೆ ಆಗ್ತಾ ಇರತ್ತೆ. ಹೊಸ ಹೊಸ ಐಟಮ್ಗಳಾಗಿರೋದು ಬೇರೆ ಬೇರೆ ರೀತಿ ಬರ್ತದೆ. ಹಾಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಹೋಟೆಲ್ ಉದ್ಯಮವನ್ನ ಯಾವ ರೀತಿಯಾಗಿ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ನಾವು ಹೇಳ್ತಾ ಇದೀವಿ ಮಕ್ಕಳಿಗೆ ಮತ್ತೆ ಅಣ್ಣ ತಮ್ಮಂದಿಗೂ ಹೇಳ್ತೀವಿ, ಎಲ್ಲರೂ ಸೇರಿ ನಮ್ಮ ಹೋಟ್ಲನ್ನು ಈಗ ಹಳೆ ಬಿಲ್ಡಿಂಗ್ ಇದೆ ಅದನ್ನೆಲ್ಲ ಹೊಸದಾಗಿ ಮಾಡಿ ನಾವು ಒಂದು ಒಳ್ಳೆ ಒಂದು ಕೊಪ್ಪಕ್ಕೆ ಒಂದು ಮಾದರಿಯಾದ ಒಂದು ಹೋಟ್ಲನ್ನು ಮಾಡೋಣ, ಒಂದು ಟೂರಿಸ್ಟ್ ಬರುವಂಗೆ ಎಲ್ಲರೂ ಬರುವಂಗೆ ಮಾಡೋಣ ಅಂತ ಉದ್ದೇಶ ಇದೆ. ದೇವರು ಅದಕ್ಕೆ ಎಲ್ಲ ತಕ್ಕಂತ ಅವಕಾಶ ಕೊಟ್ರೆ ಖಂಡಿತ ನೆರವೇರಿಸ್ತಾರೆ. ಮಕ್ಕಳು ಮಾಡ್ತಾರೆ, ಮಾಡೋದು ಬಿಡೋದಿಲ್ಲ, ಒಂದಿನ ಅಲ್ಲ ಒಂದಿನ ಮಾಡೇ ಮಾಡ್ತಾರೆ. ಹೌದು
ಸರ್. ಅದರ ಜೊತೆಯಲ್ಲಿ ನಿಮ್ಮ ಒಂದು ಯಶಸ್ಸಿನಲ್ಲಿ ನಿಮ್ಮ ಕುಟುಂಬವೂ ಕೂಡ, ನೀವು ಹೇಳಿದಾಗ ನಿಮ್ಮ ತಾಯಿಯವರು ಅಡುಗೆ ಮಾಡ್ತಾ ಇದ್ರು, ಈಗ ನಿಮ್ಮ ಮನೆಯವರು ಮಾಡ್ತಾರೆ, ನಿಮ್ಮ ತಂದೆಯವರು ಮಾಡ್ತಾ ಇದ್ರು, ನೀವು ಮಾಡ್ತಾ ಇದ್ರು, ನಿಮ್ಮ ಕುಟುಂಬದ ಒಂದು ಪಾತ್ರ ನಿಮ್ಮ ಒಂದು ಯಶಸ್ಸಿನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿರುವಂತದ್ದು.
ಹೌದು.
ನಿಮ್ಮ ಒಂದು ಕುಟುಂಬದ ಬಗ್ಗೆ ಏನ್ ಹೇಳಕ್ ಬಯಸ್ತೀರಾ?
ನಮ್ಮ ಕುಟುಂಬ ಅಂದ್ರೆ ಒಂದು ಜೇನುಗೂಡು ಇದ್ದಂಗೆ. ನಾವು ಅಣ್ಣ ತಮ್ಮ ಏನ ನಮ್ಮ ಮನೆಯಲ್ಲಿ ಫಂಕ್ಷನ್ ಇದ್ರೆ ಸಾಧಾರಣ ಎಲ್ಲರೂ ಬರ್ತಾರೆ. ಎಲ್ಲರೂ ಬಂದು ಒಂದೇ ಇದರಲ್ಲಿ ಕೂತ್ಕೊಂಡು ನಾವು ಒಂದಿನ 2 ದಿನ ಹೋಟೆಲ್ ಅನ್ನು ರಜೆ ಮಾಡಿ ಎಲ್ಲ ಚಂದದಲ್ಲಿ ನಾವು ಇದ್ದೀವಿ ನಾವು.
ಓಕೆ, ಬದ್ರಿಯಾ ಮೊಹಮ್ಮದ್ ಅವರೇ, ಕೊನೆಯದಾಗಿ ನಿಮ್ಮ ಒಂದು ಸುದೀರ್ಘವಾದ ಒಂದು ಹೋಟೆಲ್ ಉದ್ಯಮ ಆಗಿರ್ಬೋದು, ರಾಜಕೀಯ ಜೀವನ ಆಗಿರ್ಬೋದು, ಈ ಎಲ್ಲ ವಿಚಾರಗಳ ಕುರಿತಾಗಿ ಒಬ್ಬ ಯಶಸ್ವಿ ಹೋಟೆಲ್ ಉದ್ಯಮಿಯಾಗಿ ಏನ್ ಹೇಳಕ್ ಬಯಸ್ತೀರಾ?
ಇಲ್ಲ, ನನಗೆ ಕೊಪ್ಪದಲ್ಲಿ ಉದ್ಯೋಗ ಮಾಡ್ಬೇಕಂತ ನಂಗೆ ಭಾರಿ ಖುಷಿ. ಯಾಕಂದ್ರೆ ನಾನು ಒಂದು 2 ದಿವಸ ಊರು ಬಿಟ್ಟು ಮಂಗಳೂರಿಗೆ ಅಲ್ಲಿ ಇಲ್ಲಿ ಹೋದ್ರೆ ನನಗೆ ಇಲ್ಲಿದ್ದೇ ಜ್ಞಾಪಕ ಬರೋದು, ಕೊಪ್ಪದ್ದೇ. ಇಲ್ಲಿ ನನ್ನ ಸ್ನೇಹಿತರು ತುಂಬಾ ಜನ ಇದ್ದಾರೆ, ಬೇಕಾದ ಜನ. ಅವರು ನನಗೆ ಫೋನ್ ಮಾಡ್ತಾರೆ, ಯಾಕೆ ಅಲ್ಲಿ ಹೋಗಿ ಕೂತಿದ್ಯಾ ನೀನು, ಬಾ ಅಂತ ಹೇಳಿ. ನನಗೆ 2 ದಿವಸ ಅಲ್ಲಿ ಕೂರ್ಲಿಕ್ಕೆ ಆಗೋದಿಲ್ಲ. ನನಗೆ ಇಲ್ಲಿ ಜನರ ಹತ್ರ ಮಾತಾಡ್ಕೊಂಡು ಖುಷಿ ಖುಷಿಯಲ್ಲಿ ಇದ್ರೆ ನಮಗೂ ತುಂಬಾ ಖುಷಿ ಆಗ್ತದೆ.
ಓಕೆ, ಬದ್ರಿಯಾ ಮೊಹಮ್ಮದ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ 68 ವರ್ಷಗಳ ಹಿಂದೆ ಕೊಪ್ಪಕ್ಕೆ ಬಸರಿಕಟ್ಟೆಯಿಂದ ನೀವು ಕೊಪ್ಪಕ್ಕೆ ಬಂದ ವಿಚಾರ ಆಗಿರ್ಬೋದು, ಕೊಪ್ಪದಲ್ಲಿ ಮೊದಲ ಬಾರಿಗೆ ಸುಭಾಷ್ ರೋಡ್ ನಲ್ಲಿ ನೀವು ಹೋಟೆಲ್ ನ ನಿಮ್ಮ ತಂದೆಯವರು ಪ್ರಾರಂಭ ಮಾಡಿದ ವಿಚಾರ, ನಂತರ ನಿಮ್ಮ ಹೋಟೆಲ್ ಯಾವ ರೀತಿಯಾಗಿ ಬೆಳವಣಿಗೆಯನ್ನ ಕಾಣ್ತು, ನಿಮ್ಮ ತಂದೆಯವರ ನಂತರ ನಿಮ್ಮ ಸಹೋದರರು ಜೊತೆಗೆ ನೀವು ಕೂಡ ಉದ್ಯಮದಲ್ಲಿ ಯಾವ ರೀತಿಯಾದ ಯಶಸ್ಸನ್ನ ಕಂಡ್ರಿ, ಹೋಟೆಲ್ ಉದ್ಯಮ ಯಾವ ರೀತಿಯಾದ ಹೊಸ ಹೊಸ ರೀತಿಯಲ್ಲಿ ವಿಭಿನ್ನವಾಗಿ ಯಾವ ರೀತಿಯಾದ ಸರ್ವಿಸ್ ಅನ್ನ ಮಾಡ್ತಾ ಇದ್ದೀರಾ, ಹಾಗೆ ನಿಮ್ಮ ಮಕ್ಕಳು ಈಗ ಯಾವ ರೀತಿಯಾಗಿ ಮುಂದುವರಿಸ್ತಾ ಇದ್ದಾರೆ, ನೀವು ಅವರಿಗೆ ಯಾವ ರೀತಿಯಾದ ಸಹಕಾರವನ್ನ ನೀಡ್ತಾ ಇದ್ದೀರಾ, ನಿಮ್ಮ ಒಂದು ಯಶಸ್ಸಿನಲ್ಲಿ ನಿಮ್ಮ ಒಂದು ಕುಟುಂಬದ ಪಾತ್ರ, ಹಾಗೆ ನಿಮ್ಮ ಒಂದು ಹೋಟೆಲ್ಗೆ ಬಂದಂತಹ ಗಣ್ಯ ವ್ಯಕ್ತಿಗಳ ಬಗ್ಗೆ ಆಗಿರ್ಬೋದು, ಜೊತೆಗೆ ನಿಮ್ಮ ಹೋಟೆಲ್ನಲ್ಲಿ ಸಿಗುವಂತಹ ವಿಶೇಷವಾದ ಫುಡ್ಗಳು, ಈ ಎಲ್ಲ ವಿಚಾರಗಳ ಕುರಿತಾಗಿ ನಿಮ್ಮ ಒಂದು ರಾಜಕೀಯ ಜೀವನ, ಹಾಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಹೋಟೆಲ್ನಲ್ಲಿ ಯಾವೆಲ್ಲ ಪ್ಲಾನಿಂಗ್ ಗಳನ್ನ ಹಾಕೊಂಡಿದ್ದೀರಾ, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪದ ಅತ್ಯಂತ ಹಿರಿಯ ಮುತ್ಸದಿಗಳಲ್ಲಿ ಒಬ್ಬರು, ಜೊತೆಗೆ ಕೊಪ್ಪದ ಯಶಸ್ವಿಯಾಗಿ 68 ವರ್ಷಗಳಿಂದ ಬದ್ರಿಯಾ ಹೋಟೆಲ್ ನ ನಡೆಸ್ತಾ ಇರುವಂತಹ ಬದ್ರಿಯಾ ಹೋಟೆಲ್ ನ ಮುಖ್ಯಸ್ಥರು ಹಾಗೂ ಮಾಲೀಕರು ಆಗಿರುವಂತಹ ಶ್ರೀಯುತ ಬದ್ರಿಯಾ ಮೊಹಮ್ಮದ್ ಅವರ ಜೊತೆಗೆ ನಾವು ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.